ಹೋದ್ನೋ ಭಾಳಷ್ಟು ನಾನು ಜೀವನದಲ್ಲಿ ತಾಳ್ಮೆ ಅನ್ನೋದನ್ನು ಕಲ್ತ್ಬಿಟ್ಟಿದ್ದೀನಿ. ಕೆಲವರು ಕೇವಲ ಸಮಾಜದಲ್ಲಿ ಜಾತಿ ಹೆಸರು ಹೇಳ್ಕೊಂಡು ಜನರನ್ನ ರಾಜಕೀಯ ಲಾಭ ಪಡಿಬೇಕು ಅಂತಕ್ಕಂಥ ಕೆಲವ್ರದ್ದು ಪ್ರವೃತ್ತಿ. ನಾನು ಯಾವುದೇ ಜಾತಿಗೆ ವಿರೋಧಿ ಅಲ್ಲ. ಎಲ್ಲ ಜಾತಿ ಎಲ್ಲ ಧರ್ಮದ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ನಾನು ರಾಜಕೀಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವನು. ಜನರ ವಿಶ್ವಾಸ ಸಂಪರ್ಕ ನಾವು ಪ್ರೀತಿಯಿಂದ ಜನರ ವಿಶ್ವಾಸವನ್ನು ಗಳಿಸಿರುವಂಥದ್ದು. ಯಾರನ್ನ ಯಾರ ಯಾರನ್ನ ನಾವು ದುಡ್ಡಿಂದ ನಾವು ಯಾರ ಪ್ರೀತಿ ವಿಶ್ವಾಸ ಗಳಿಸುವಂಥ ಪ್ರಯತ್ನ ನಾವು ಮಾಡಿಲ್ಲ. ಇದು ನಮ್ಮ ನಡೆದಿರ್ತಕ್ಕಂಥ ಚುನಾವಣೆಗಳು. ನಾವು ಸೋತಾಗೂ ಜನ ನಮ್ಮ ಜೊತೆ ದೊಡ್ಡ ಮಟ್ಟದಲ್ಲಿ ನಿಂತಿದ್ದಾರೆ, ನಾವು ಗೆದ್ದಾಗೂ ನಮ್ಮ ಜೊತೆ ನಿಂತಿದ್ದಾರೆ. ಯಾವತ್ತೂ ನಾವು ಬಹಳ ದೊಡ್ಡ ಅಂತರದಲ್ಲಿ ಸೋತಿರೋಂಥದ್ದು ಯಾವತ್ತೂ ಇಲ್ಲ. ಅದೊಂದೇ ಸಾಕು ಉದಾಹರಣೆ. ನಾವು ಯಾವ ಪಕ್ಷ ಅನ್ನೋದಕ್ಕಿಂತ ನಾವು ಇಂಥ ತೀರ್ಮಾನ ಮಾಡಿದ್ರೆ ಅದ್ರ ಜೊತೆಯಲ್ಲಿ ಜನ ನಮ್ಮ ಜೊತೆ ನಿಂತಿರೋದೇ ಇವತ್ತು ನಾವು ಎಲ್ಲ ಜಾತಿ ಧರ್ಮಗಳ ಬಗ್ಗೆ ನಾವು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಫಲ ಇದೆ. ಅದರಿಂದ ಈಗೇನು ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಭವನ ಅಂತಕ್ಕಂಥ ಐದು ಲಕ್ಷದಿಂದ ಶುರುವಾಯಿತು ಸರ್ಕಾರದ ಕಾರ್ಯಕ್ರಮ. ಅವತ್ತೇ ನಾನು ಎಪ್ಪತ್ತು ಲಕ್ಷಕ್ಕೆ ರೆಡಿ ಮಾಡಿದ್ದೆ. ನಂತರ ಒಳ್ಳೆ ಊರ್ ಮಧ್ಯೆ ಆಗಬೇಕು ಅಂತ ನಾವು ಮಾಡಿದ್ವಿ. ಸೋಷಿಯಲ್ ವೆಲ್ಫೇರಲ್ಲಿ ಮಾಡಿದ್ರೆ ದುಡ್ಡು ಸಿಗಲ್ಲ ಅಂಥೇಳಿ ಮುನ್ಸಿಪಾಲ್ಟಿಯಿಂದ ಮಾಡಕ್ಕೆ ಮಾಡ್ತೀವಿ ಅಂದರೆ ಅದಕ್ಕೊಂದು ಅಪಪ್ರಚಾರ ಮಾಡಿದ್ರು. ಎಲ್ಲ ಆಯಿತು, ಎಲ್ಲ ಆಯಿತು. ಕಡೆಗೆ ಇವತ್ತು ಏನೋ ಒಂದು ಭವನ ಅಂತೇಳಿ ಕಾಟಾಚಾರಕ್ಕೆ ಎಂಟೊಂಬತ್ತು ವರ್ಷ ಅದನ್ನು ಮಾಡಿ ಇಟ್ಟಿದ್ರು. ನನಗೆ ಸಮಾಧಾನ ಇರಲಿಲ್ಲ, ಯಾಕಂದರೆ ನನ್ನ ಕನಸೇ ಬೇರೆ ಇತ್ತು. ಸರ್ಕಾರದಲ್ಲಿ ನಾನು ಮಾದೇವಪ್ಪನವರು ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿ ವಿನಂತಿ ಮಾಡಿಕೊಂಡು ಒಂಬತ್ತು ಕೋಟಿ ತಂದು ಕೆಲಸ ಇವತ್ತು ನಡೀತಾ ಇದೆ. ಆವಾಗ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳಿದೆ, ಎಲ್ಲ ದಲಿತರ ಮುಖಂಡರು ಸಂಘಟನೆಗಳವ್ರನ್ನ ಕರೆಸಿ ಅವರೆಲ್ರಿಗೂ ನಾನು ಹಿಂದೆ ಏನೇನು ಮಾಡಿದ್ದೆ, ನಾನು ನಿನ್ನೆ ಮೊನ್ನೆ ತಯಾರು ಮಾಡಿದ್ದಲ್ಲ, ಅವತ್ತು ಏನು ಮಾಡಿದ್ದೆ ಅನ್ನೋದನ್ನು ತೋರಿಸ್ದೆ. ಈ ಥರ ಕನಸಿತ್ತು, ಹಿಂಗೆ ಮಾಡಬೇಕು ಅಂತಿದ್ದೆ, ಹಿಂಗೆಲ್ಲ ಹೆಚ್ಚು ಕಮ್ಮಿ ಆಯಿತು, ಆಯ್ತು ಇವತ್ತು ಹಿಂಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ದೆ. ತೋರಿಸ್ದೆ, ಎಲ್ಲ ಒಪ್ಕೊಂಡ್ರು. ಆದರೆ ಅಂಬೇಡ್ಕರ್ ಭವನದ ಈ ಕಡೆ ಶಾಲೆಯಲ್ಲಿ ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ತೆಗೆದುಕೊಂಡಂಥವ್ರು ಶಾಲೆ ಅಭಿವೃದ್ಧಿ ಮಾಡಿದ್ರೆ ತೊಂದರೆ ಇಲ್ಲ, ಅಲ್ಲಿ ಅಂಬೇಡ್ಕರ್ ಅವ್ರು ಪುತ್ಲಿ ಇಡಬೇಕು ಅಂದ್ರೆ ನಾನು ಹೇಳಿದೆ, ನನ್ನ ಹತ್ರ ಬಂದರು, ನಾನು ಹೇಳಿದೆ ನೀವು ಅನುಮತಿ ತಗೊಳ್ಳಿ, ಎಲ್ಲಂದ್ರೆ ಅಲ್ಲಿ ಪುತ್ಲಿ ಇಡೋದು ಬರೋದಿಲ್ಲ, ನೀವು ಸರ್ಕಾರದಲ್ಲಿ ಅನುಮತಿ ತಗೊಂಡು ಇಡಿ ಅಂತ ಹೇಳಿದೆ. ಆದರೆ ರಾತ್ರೋರಾತ್ರಿ ಯಾರನ್ನೋ ಕರ್ಕೊಂಡ್ಬಂದು ರಾತ್ರೋರಾತ್ರಿ ಅದನ್ನ ಇಟ್ಟು ಇವತ್ತು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಈಗ ಅದಕ್ಕೆ ನಿರಂತರವಾಗಿ ಈಗ ನಿಮಗೆ ಗೊತ್ತಾಗಿದೆ ಈಗ ಯಾರು ಅದರಿಂದ ಇದ್ದಾರೆ. ಈಗ ಸಂಘಟನೆಗಳವರು ಅವರೇ ಏನೋ ಮಾಡೋಂಗಿದ್ರೆ ಆಯ್ತು, ಅವರೇನೋ ಒಂದು ಒಂದು ಉದ್ದೇಶದಿಂದ ಹೇಳ್ತಾರೆ ಅಂತ ತಿಳ್ಕೊಬೋದು. ಆದ್ರೆ ಅವರಿಂದ ಯಾರಿದ್ದಾರೆ ಇವತ್ತು? ಯಾವ ರಾಜಕೀಯ ಪಕ್ಷಗಳು ಅವ್ರಿಗೆ ಬೆಂಬಲವಾಗಿ ನಿಂತಿದ್ದಾರೆ? ಯಾರಿವತ್ತು ಅವ್ರ ಜೊತೆ ಪಾದಯಾತ್ರೆ ಅಂತ ಹೇಳಿ ಮಾಡ್ತಾ ಇದ್ದಾರೆ? ಬಾಯಿಗೆ ಬಂದಿದ್ದು ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ನನಗೇನು ಬೇಸರ ಇಲ್ಲ. ನನಗೀಗ ಒಂದ್ ರೀತಿ ಆಶೀರ್ವಾದ ಅನ್ಕೊಂಡ್ಬಿಟ್ಟಿದ್ದೀನಿ. ಈಗ ನನ್ನ ಬಗ್ಗೆ ಹೆಚ್ಚು ಅವರು ಬೈತಾ ಇರೋದು, ನನ್ನ ಹೆಸರು ಗುಣಗಾನ ಮಾಡ್ತಾ ಇದ್ರೆ ಅವರೆಲ್ಲ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ನಾನು ಚುನಾವಣೆ ಪೂರ್ವದಲ್ಲೂ ಅಷ್ಟೇ, ನನ್ನ ವಿರುದ್ಧವಾಗಿ ನಾನು ಪರಿಶಿಷ್ಟ ಜಾತಿಗೆ ವಿರೋಧಿ, ಪರಿಶಿಷ್ಟ ಪಂಗಡಕ್ಕೆ ವಿರೋಧಿ ಅಂದ್ರು. ಇವತ್ತು ಅಂಬೇಡ್ಕರ್ ಭವನಕ್ಕೆ ದುಡ್ಡು ಕೊಡ್ಸಿರೋದು ನನ್ನ ಬದ್ಧತೆಗೆ ಸಾಕ್ಷಿ. ಇವತ್ತು ವಾಲ್ಮೀಕಿ ಭವನಕ್ಕೆ ನಾನು ದುಡ್ಡು ಕೊಡ್ಸಿರೋದೇ ಸಾಕ್ಷಿ. ಹೆಚ್ಚುವರಿ ದುಡ್ಡು ಕೊಡಿಸಿ ಇವತ್ತು ಅದಕ್ಕೊಂದು ರೂಪ ಕೊಡಬೇಕು ಅಂತ ಹೇಳಿ. ಯಾರು ಆ ಸಮುದಾಯದ ಬಗ್ಗೆ ಪ್ರೀತಿ ಇಲ್ಲ ಅಂದ್ರೆ ಯಾರು ತಲೆ ಕೆಡಿಸ್ಕೊಂಡು ಮಾಡಲ್ಲ. ಸರ್ಕಾರದಿಂದ ಬಂದಿದ್ದು ಬರ್ಲಿ ಬಿಡ್ರಿ ಅಂತ ಕೈ ಕೊಟ್ಕೊಂಡು ಹತ್ತು ವರ್ಷ ಕಾಲ ಕಳೆದ್ರಲ್ಲ, ವ್ಯತ್ಯಾಸ ನೋಡ್ಬೇಕು ನೀವು. ಯಾರು ವ್ಯತ್ಯಾಸ? ಮುರುಗಮಲ್ಲಲ್ಲಿ ಇರ್ತಕ್ಕಂಥ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ. ನಾನು ಸಣ್ಣ ಹುಡುಗ ಇದ್ದಾಗಿಂದ ನಾನು ನಮ್ಮ ತಂದೆಯವರು ನಾಮಿನೇಷನ್ ಹಾಕೋ ಸಂದರ್ಭದಲ್ಲಿ ಇರ್ಬೋದು, ಮಿಂಡಗಲ್ಲು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಂತರ ಮುರುಗಮಲ್ಲ ದೇವಸ್ಥಾನಕ್ಕೆ ಬಂದು ಅರ್ಜಿ ಹಾಕ್ತಾ ಇದ್ರು. ನಾನು ಅದೇ ಪದ್ಧತಿ ಮಾಡ್ತಾ ಇದ್ದೆ. ಮಧ್ಯದಲ್ಲಿ ಎಲ್ಲೂ ಹೋಗೋದು ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಮನೇಲಿ ನಮಸ್ಕಾರ ಹಾಕಿ ಹೋಗಿ ಅರ್ಜಿ ಹಾಕೋದು ಮಾಡಿದ್ವಿ ಒಂದೆರಡು ಎಲೆಕ್ಷನ್ನಿಂದ. ಆದರೆ ಅವತ್ತಿಂದ ನನ್ನ ಕನಸಿತ್ತು. ನಾನು ಮಕ್ಕಾ ಮದೀನಾ ಇವೆಲ್ಲ ನಾನು ಟಿ ವಿಗಳಲ್ಲಿ ಫೋಟೋಗಳಲ್ಲಿ ನೋಡ್ತಾ ಇದ್ದೆ. ಇಷ್ಟೆಲ್ಲ ಒಳ್ಳೆ ಜಾಗ ಇದೆ, ಇಷ್ಟು ಹಿಂದೂಗಳು ಬರ್ತಾರೆ, ಬರೀ ಮುಸ್ಲಿಮಾನರಿಗೆ ಮಾತ್ರ ಸೀಮಿತ ಇಲ್ಲ ಅಮ್ಮಾಜಾನ್ ಬಾಬಾಜಾನ್. ಯಾಕಂದ್ರೆ ಅದಕ್ಕೂ ಬೇಕಾದ್ರೆ ಹುಟ್ಸ್ಬಿಡ್ತಾರೆ, ಅದಕ್ಕೂ ಬೇಕಾದ್ರೆ ಅದಕ್ಕೊಂದು ಕತೆ ಕಟ್ಬಿಡ್ತಾರೆ. ಇವತ್ತು ಹಿಂದೂ ಮುಸ್ಲಿಮರು ಎಲ್ಲರೂ ಅಲ್ಲಿ ನಂಬಿಕೆ ಇಟ್ಕೊಂಡು ಏನೋ ನಮಗೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೋಗಿ ಅಲ್ಲಿ ನಂಬಿಕೆಯನ್ನ ಮಾಡ್ತಕ್ಕಂಥದ್ದು ಕೆಲಸ ಜಾಗ. ಒಳಗಡೆ ಇರೋ ಪ್ರದೇಶ, ಅವ್ರು ಇಷ್ಟು ದೂರದಿಂದ ಒಳಗಡೆ ಇರೋದಕ್ಕೆ ತೊಂಬತ್ತು ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಎಷ್ಟು? ತೊಂಬತ್ತು ಲಕ್ಷ. ರೋಡ್ ಸೈಡ್ ಇರೋದಕ್ಕೆ ಒಂದು ಕೋಟಿ ಹತ್ತು ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಇದು ಯಾಕೆಂದ್ರೆ ರೈತರು ಭೂಮಿ ಕಳ್ಕೊಳ್ತಾರೆ. ಈಗ ಅದು ಬಹುಶಃ ಇನ್ನೊಂದು ಎರಡು ದಿವಸದಲ್ಲಿ ಅವರು ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಪ್ರೊಸೀಡಿಂಗ್ಸ್ ಅಪ್ರೂವ್ ಆಗುತ್ತೆ. ಅಂದ್ರೆ ಮೀಟಿಂಗ್ ಆಗಿದೆ, ಫೈನಲ್ ಕ್ಲಿಯರ್ ಆಗಿದೆ. ನಾನು ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಆದೇಶ ಹೊರಗೆ ಬರ್ತದೆ. ಅಂದ್ರೆ ಮತ್ತೆ ಈಗ ಅಲ್ಲಿ ಇನ್ನ ಇನ್ನ ಸುಮಾರು ಅಲ್ಲಿ ಒಂದು ಏಳ್ನೂರು ಎಂಟುನೂರು ಎಕರೆ ಅಲ್ಲಿ ಮತ್ತೆ ಮಾಡಬೇಕು ಕೈಗಾರಿಕೆ. ಯಾಕಂದ್ರೆ ನಾವು ಈ ಮಡಿಕೇರಿಯಿಂದ ಮದನಪಲ್ಲಿಗೆ ಹೋಗೋ ರೋಡಿಂದ ಅಲ್ಲಿ ನೇರವಾಗಿ ರೋಡ್ ಸಂಪರ್ಕ ಕೊಡಬೇಕು. ಅದಕ್ಕೂ ಸುಮಾರು ರೋಡ್ಗೆ ಮತ್ತೆ ಅಲ್ಲಿ ಪಕ್ಕದಲ್ಲಿ ಇನ್ನೊಂದಷ್ಟು ಜಾಗ ಗುರುತಿಸಿ ಒಟ್ಟು ಈಗ ಮತ್ತೆ ಇನ್ನೊಂದು ಸಾವಿರ ಎಕರೆ ಅಲ್ಲಿ ತಗೊಂಡೋದಕ್ಕೆ ರೆಡಿ ಮಾಡಿದ್ದಾರೆ. ಇವೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಇಲ್ಲಿ ಕೈಗಾರಿಕೆಗಳು ಬರಬೇಕು. ಇವತ್ತು ಬಹಳಷ್ಟು ಜನ ಹುಡುಗರು ಇವತ್ತು ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಎಲ್ಲರೂ ಇವತ್ತು ಇವತ್ತು ಮಕ್ಕಳು ಓದ್ತಾ ಇದ್ದಾರೆ, ಆದ್ರೆ ಉದ್ಯೋಗ ಸಿಗ್ತಾ ಇಲ್ಲ. ಎಲ್ಲೋ ಹುಡ್ಕೊಂಡು ಹೋಗ್ಬೇಕು, ಎಲ್ಲೋ ದೂರ ದೂರ ಹೋಗ್ಬೇಕು. ಅದಕ್ಕೆ ಇಲ್ಲೇ ಆದಾಗ ಏನು ಉದ್ಯೋಗ, ಓದಿ ಓದಿರೋರ್ಗು ಉದ್ಯೋಗ ಸಿಗೋದ್ರ ಜೊತೆಗೆ ಓದಿ ಆದ್ರೂ ಕೂಡ ಏನೋ ಒಂದು ಕಸಬು ಮಾಡ್ಬೋದು. ಒಂದು ಹೋಟ್ಲು, ಒಂದು ಅಂಗಡಿನೋ, ಏನೋ ಒಂದು ವ್ಯಾಪಾರ, ಒಂದು ವಹಿವಾಟು, ಬೇರೆ ರೀತಿ ಕೆಲಸ. ಒಬ್ಬ ಪ್ಲಂಬರ್ಗೆ ಪ್ಲಂಬರ್ ಕೆಲಸ ಸಿಗತ್ತೆ, ಎಲೆಕ್ಟ್ರಿಷಿಯನ್ಗೆ ಎಲೆಕ್ಟ್ರಿಷಿಯನ್ ಕೆಲಸ.
ಏನೋ ಒಂದು ರೀತಿಯಲ್ಲಿ ಕೆಲಸ ಸಿಗುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಿರಂತರವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಬದಲಾವಣೆ ಆಗಬೇಕು. ಇವೆಲ್ಲ ನಾನು ಹೇಳ್ಕೊಂಡು ಹೋಗ್ಬೋದು. ಇವತ್ತು college building, engineering college building tender ಆಗಿದೆ, ಶುರು ಮಾಡ್ತೀವಿ. ಇನ್ನೊಂದು ಒಂದು ತಿಂಗಳು, ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಶುರು ಮಾಡ್ತೀವಿ. ರಸ್ತೆ ಕೆಲಸ ಪ್ರಾರಂಭ ಆಗಿದೆ, ಪಾಲಿಟೆಕ್ನಿಕಲ್ ಕೆಲಸ ಶುರುವಾಗಿದೆ, ಬಾಯ್ಸ್ ಕಾಲೇಜಲ್ಲಿ ಶುರುವಾಗಿದೆ, ಗರ್ಲ್ಸ್ ಕಾಲೇಜಲ್ಲಿ ಇಪ್ಪತ್ತೆರಡು ಕೋಟಿದು ಸದ್ಯದಲ್ಲಿ ಅದನ್ನು ಪೂಜೆ ಮಾಡ್ತೀವಿ. ಇದರೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ರೆ ಇವತ್ತು ಭಾಳಷ್ಟು ನಾವು ಮಾಡ್ತಾ ಇದೀವಿ. ಅದರಿಂದ ಇವೆಲ್ಲ ಏನು ಮಾಡ್ತಾ ಇದೀವಿ, ಸ್ಕೂಲು ಕಾಲೇಜ್ ಯಾರು ಕಟ್ಟೋದು ಹೇಳಿ? ನಮ್ಮ ಮಕ್ಳಿಗೋಸ್ಕರ ಕಟ್ಟೋದು. ದೊಡ್ಡ ಬದಲಾವಣೆ ತರುವಂಥದ್ದಕ್ಕೆ ನಾನು ಪ್ರಯತ್ನ ಮಾಡಿದ್ದೀನ, ಹೌದಾ ಇಲ್ವಾ? ಪ್ರತಿಯೊಂದು ಮನೆಗೂ ನಾನು ಯಾರು ಬಂದು ದುಡ್ಡು ಕೊಡುವಂಥದ್ದಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಮಕ್ಕಳ ಭವಿಷ್ಯತ್ತಿಗೆ ಏನು ಕ್ರಮ ತಗೊಂಡ್ರು, ನಮ್ಮ ಭಾಗದ ಅಭಿವೃದ್ಧಿಗೆ ಏನು ತಗೊಂಡ್ರು, ಎಲ್ಲ ನಾನು ಮಾಡಿಬಿಟ್ರೆ ನಾನು ನಮ್ಮಲ್ಲಿ ನನ್ನ ಫೋಟೋ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಎಲ್ಲ ನಾನೇ ಮಾಡೋದಕ್ಕೂ ಸಾಧ್ಯ ಆಗಲ್ಲ, ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಾನು ದೇವರಲ್ಲ. ಇವತ್ತು ನಮ್ಮ ನಮ್ಮ ಧರ್ಮದಲ್ಲಿ ನಾವು ಅಲ್ಲ ಅಂತೀವೋ, ಯೇಸು ಅಂತೀವೋ, ನಮ್ಮ ದೇವರುಗಳು ನಾವು ಏನು ಶ್ರೀಕೃಷ್ಣ ಅಂತೀವೋ, ಶ್ರೀರಾಮ ಅಂತೀವೋ, ಇನ್ನೊಂದು ಅಂತೀವೋ, ನಮ್ಮ ನಂಬಿಕೆ ಅದು. ನಮ್ಮ ಧರ್ಮದ ಮೇಲೆ ನಮ್ಮ ನಂಬಿಕೆ ಇದೆ. ನಾನು ಹೇಳಿದ್ದೀನಿ ಮೊನ್ನೆ ಟಿ ವಿಗಳ ಮುಂದೆ, ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ನಾನು ಹಿಂದೂ, ನಾನು ಹಿಂದೂ ಧರ್ಮ. ಆದರೆ ಇನ್ನೊಂದು ಧರ್ಮದವ್ರ ಬಗ್ಗೆ ನನಗೆ ಗೌರವ ಇದೆ, ಅವರ ಧರ್ಮದ ಬಗ್ಗೆ ನಮ್ಗೆ ವಿಶ್ವಾಸ ಇದೆ. ನಾವು ರಾಜಕಾರಣ ಮತ್ತೊಂದಕ್ಕೋಸ್ಕರ ಮತ್ತೊಂದು ಧರ್ಮವನ್ನ ಇದು ಮಾಡ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂತ ನಾನು ಪದೇ ಪದೇ ಹೇಳಿದ್ದೇನೆ. ಯಾಕಂದ್ರೆ ಇವತ್ತೇನಾಗಿದೆ, ಬಹಳ ಸುಲಭವಾಗಿ ಸೃಷ್ಟಿ ಮಾಡ್ತಾರೆ. ಅಲ್ಲಿ ಆಜಾದ್ ಚೌಕಲ್ಲಿ ದೇವಸ್ಥಾನದ್ದು ಜಾಗದ ಮುಂದೆ ರೋಡಲ್ಲಿ ಎತ್ಕೊಂಡ್ಬಂದಿಟ್ರು. ನಾನು ಅವ್ರಿಗೆ ಹೇಳ್ದೆ, ಇದು ಹಿಂಗೆ ಸರಿ ಇಲ್ಲ, ಇದು ಪಬ್ಲಿಕ್ ರೋಡ್, ಇದು ಹಿಂಗೆಲ್ಲ ಮಾಡಬೇಡಿ ಅಂತ. ಅದಕ್ಕೆ ಏನೇನೋ ಬಣ್ಣ ಕಟ್ಟಕ್ಕೆ ಹೋದ್ರು. ಆಯ್ತು, ಟೈಮ್ ಬರ್ತದೆ ಅಂತ ಹೇಳಿ ನಾವು ಬೇರೆ ಇನ್ನೊಂದು ದೇವಸ್ಥಾನದ ಜಾಗ ಇತ್ತು ದಾಖಲೆಗಳಲ್ಲಿ, ಅಲ್ಲೆಲ್ಲ ರೆಡಿ ಮಾಡಿಸಿ ಅದನ್ನ ಶಿಫ್ಟ್ ಮಾಡಿ ಇಟ್ವಿ ಅಲ್ಲಿ. ಪಾಪ ಅದ್ಯಾರೋ ಒಬ್ಬ ಮೈಯೆಲ್ಲ ಪರ್ಚ್ಕೊಳ್ತಾ ಇದ್ದ, ಪರ್ಚ್ಕೊಳ್ಳಿ ತೊಂದರೆ ಇಲ್ಲ, ಬೇಡ ಅಂತ ಹೇಳಿ. ಜನ ಇವತ್ತು ಅರ್ಥ ಮಾಡ್ಕೊಂಡ್ರು, ಜನ ನೋಡಿದ್ರು ಏನು ವಸ್ತುಸ್ಥಿತಿ ಏನು, ಇದು ಸರಿನಾ ತಪ್ಪ ಅಂತ ಜನ ನೋಡಿದ್ರು. ಸಿ ಏನೇ ಆಗಲಿ ಇವತ್ತು ಹತ್ತು ಜನಕ್ಕೆ ನಾವು ಒಳ್ಳೇದು ಕೆಲಸ ಮಾಡುವಂಥದ್ದು ಮಾಡಬೇಕು. ಜನರನ್ನ ಸುಮ್ ಸುಮ್ಮನೆ ತಪ್ಪು ದಾರಿಗೆ ಎಳೆಯುವಂಥದ್ದು. ಇವತ್ತು ನಾನು ಹೇಳ್ತೀನಿ, ಅವ್ರು ಯಾರೋ ಪಾಪ ಹೇಳ್ತೀವಿ, ಇವತ್ತು ನಮ್ಮ ತಂದೆಯವ್ರು ಮಾಡಿರೋಂಥ ಕೆಲಸ ಇವ್ರು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಯಾರು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವಸ್ಥಾನ ಬೆಟ್ಟದಲ್ಲಿ ಒಂದು ದೇವಸ್ಥಾನ ಮಾಡುವಂಥದ್ದು, ಗುಹೆ ಮಾಡಿ ದೇವಸ್ಥಾನ, ಹಂಗಾರೆ ನಾವು ಹಿಂದೂಗಳಲ್ವಾ? ನಮ್ಮ ಧರ್ಮ ಇವತ್ತು ಇವತ್ತು ಅನ್ಯ ಧರ್ಮದ ಮೇಲೆ ನಮ್ಗೆ ವಿಶ್ವಾಸ ಇರೋದ್ರಿಂದ ಇವತ್ತು ನಾನು ಅಮ್ಮಾಜಾನ್ ಬಾಬಾಜಾನ್ ಅವ್ರಿಗೆ ಅಭಿವೃದ್ಧಿ ಆಗ್ಬೇಕು ಅಂತ ಮಾಡಿದ್ದು. ಈ ರೀತಿ ಎಲ್ಲರನ್ನೂ ನಾವು ಒಟ್ಟಿಗೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರ ಜೊತೆಯಲ್ಲೂ ಅನ್ಯೋನ್ಯವಾಗಿರುವಂಥದ್ದು ನಾವು ಮಾಡಬೇಕು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.